ನಾಡಿನ ಸಮಸ್ತ ಜನತೆಗೆ ದಸರಾ ಹಬ್ಬದ ಹಾರ್ದಿಕ ಶುಭಾಶಯಗಳು. ನವದುರ್ಗೆಯ ಮೂರನೇ ಅವತಾರ ಚಂದ್ರ ಘಂಟಾ ದೇವಿಯ ಕತೆ. ನವದುರ್ಗೆಯ ಮೂರನೇ ರೂಪವೆಂದರೆ ಚಂದ್ರ ಘಂಟಾ ದೇವಿ. ನವರಾತ್ರಿ ಮೂರನೇ ದಿನ ಆಕೆಯ ಆರಾಧನೆ ಮಾಡುತ್ತಾರೆ. ಚಂದ್ರ ಘಂಟಾ ದೇವಿಯ ಕತೆ. ಪಾರ್ವತೀ ದೇವಿ ಶಿವನನ್ನು ಪತಿಯಾಗಿ ಪಡೆಯಲು ದೀರ್ಘ ತಪಸ್ಸು ಮಾಡಿದಳು. ಅವಳ ತಪಸ್ಸಿನಿಂದ ಸಂತೋಷಗೊಂಡ ಮಹದೇವನು ಪಾರ್ವತಿಯೊಂದಿಗೆ ವಿವಾಹಕ್ಕೆ ಸಮ್ಮತಿಸಿದರು. ವಿವಾಹ ದಿನ ಶಿವನು ತನ್ನ ಭೂತಗಣಗಳೊಂದಿಗೆ ಭಯಾನಕ ರೂಪದಲ್ಲಿ ಬಂದನು. ದೇಹದಲ್ಲಿ ಬೂದಿ, ಹಾವುಗಳನ್ನು ಆಭರಣಗಳಂತೆ ಧರಿಸಿದ್ದ. ತಲೆಯ ಮೇಲೆ ಅಶ್ಮಶಾನ ಭಸ್ಮ ಎಂದು ನೋಡಿ ಪಾರ್ವತಿಯ ತಂದೆ ಹಿಮಾಲಯ ಮತ್ತು ಬಂಧು ಬಳಗ ಭಯಗೊಂಡರು. ಅದಾದ ಮೇಲೆ ಪಾರ್ವತಿ ತನ್ನ ಶಾಂತರೂಪವನ್ನು ಬಿಟ್ಟು ಕ್ರೋಧ ರಥವನ್ನು ತಾಳಿ ಶಿವನ ರೂಪವನ್ನು ಸೌಮ್ಯಗೊಳಿಸಿದಳು. ಆ ಸಮಯದಲ್ಲಿ ಅವಳ ಮಸ್ತಕದಲ್ಲಿ ಅರ್ಧಚಂದ್ರಾಕಾರದ ಗಂಟೆ ಪ್ರಕಾಶಿಸಿತು. ಆದ್ದರಿಂದ ಆಕೆ ಚಂದ್ರ ಘಂಟಾ ಎಂದು ಪ್ರಸಿದ್ಧಳಾದಳು. ರೂಪ: ಚಂದ್ರ ಘಂಟಾ ದೇವಿಯು 10 ಕೈಗಳೊಂದಿಗೆ ಕಾಣುತ್ತಾಳೆ. ಅವಳ ಶಸ್ತ್ರಾಸ್ತ್ರಗಳಲ್ಲಿ ತ್ರಿಶೂಲ, ಗದೆ, ಕಮಂಡಲ, ಕಮಲ, ಬಿಲ್ಲು, ಬಾಣ, ಖಡ್ಗ, ಚಕ್ರ ಇತ್ಯಾದಿ ಇರುತ್ತವೆ. ಅವಳ ಮಸ್ತಕದಲ್ಲಿ ಅರ್ಧಚಂದ್ರದ ಗಂಟೆ ಶೋಭಿಸುತ್ತದೆ. ಆಕೆ ಸಿಂಹದ ಮೇಲೆ ಆರೋಹಣ ಮಾಡಿದಾಳೆ. ಚಂದ್ರ ಘಂಟಾ ದೇವಿಯ ಮಹತ್ವ. ಚಂದ್ರ ಘಂಟಾ ದೇವಿಯ ಆರಾಧನೆಯಿಂದ ಭಕ್ತರಿಗೆ ಶಾಂತಿ ಮತ್ತು ಧೈರ್ಯ ದೊರೆಯುತ್ತದೆ. ಶತ್ರುಗಳಿಂದ ಮತ್ತು ಅಡಚಣೆಗಳಿಂದ ರಕ್ಷಣೆ ಸಿಗುತ್ತದೆ. ಮನಸ್ಸಿನಲ್ಲಿ ಸಮತೋಲನ ಮತ್ತು ಶಾಂತ ಚಿಂತನೆ ಬೆಳೆಯುತ್ತದೆ. Please subscribe our YouTube channel. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ನಮ್ಮ ಯೂಟ್ಯೂಬ್ ಚಾನಲ್ನ, ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡಿರಿ. Thank you, thank you friends.